Anganwadi ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಮತ್ತು ಸಹಾಯಕಿಯರ ಸೇವಾ ಸಂಘದಿಂದ ಪ್ರತಿಭಟನೆ ನಡೀತಾ ಇದ್ದು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಆರೋಪವನ್ನ ಮಾಡ್ತಾ ಇದ್ದಾರೆ. ಅವಾಚ್ಯ ಶಬ್ದವನ್ನ ಬಳಸಿ ಮಹಿಳಾ ಸಿಬ್ಬಂದಿಗೆ ನಿಂದಿಸಿ ಹಲ್ಲೆ ಮಾಡಿದ ಆರೋಪ ಕೂಡ ಇದೆ. ಸಿಡಿಪಿಒ ಶಿವಮೂರ್ತಿ ಮೇಲೆ ಗಂಭೀರ ಆರೋಪ ಕೇಳಿ ಬಂದಿದ್ದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಯಾದ ಶಿವಮೂರ್ತಿ ಮೇಲೆ ಅಂಗನವಾಡಿ ಕಾರ್ಯಕರ್ತೆಯರು ಆರೋಪ ಮಾಡಿದ್ದಾರೆ. ವಿಜಯಪುರದ ಮುದ್ದೆಬಿಹಾಳ ತಾಲೂಕಿನ ಸಿಡಿಪಿಒ ಶಿವಮೂರ್ತಿ ಇವರ ಮೇಲೆ ಆರೋಪ ಕೇಳಿ ಬಂದಿದ್ದು, ಪಾನಮತ್ತನಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ ಜೊತೆಗೆ ನಿಂದನೆ ಮಾಡಿರುವಂತಹ ಆರೋಪ ಇದೆ. ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಸೇವಾ ಸಂಘದಿಂದ ಪ್ರತಿಭಟನೆ ಕೂಡ ನಡೀತಾ ಇದೆ. ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಆರೋಪವನ್ನು ಕೂಡ ಮಾಡಿದ್ದಾರೆ. ಈ ರೀತಿಯಾಗಿ ಆಗ್ತಾ ಇದೆ ಅಂತ ಅವಾಚ್ಯ ಶಬ್ದವನ್ನ ಬಳಸಿ ಮಹಿಳಾ ಸಿಬ್ಬಂದಿಗೆ ನಿಂದಿಸಿ ಹಲ್ಲೆ ಮಾಡಿದ ಆರೋಪ ಮೇ ಕೂಡ ಇವರ ಮೇಲಿದೆ. ಸಿಬ್ಬಂದಿ ಹಾಜರಿ ಲಾಪಿಲಿಯನ್ನ ಮಾಡಿದ ಆರೋಪ ಕೂಡ ಇದೆ ಶಿವಮೂರ್ತಿ ಮೇಲೆ. ಸಿಡಿಪಿಒ ಶಿವಮೂರ್ತಿ ಕುಂಬಾರ ಮೇಲೆ ಗಂಭೀರ ಆರೋಪವನ್ನ ಮಾಡಿ ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕಿಯರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಯಾಗಿರುವಂತಹ ಶಿವಮೂರ್ತಿ ವಿಜಯಪುರದ ಮುದ್ದೆಬಿಹಾಳ ತಾಲೂಕಿನ ಸಿಡಿಪಿಒ ಈ ಶಿವಮೂರ್ತಿ ಆ ಪಾನಮತ್ತ ಅಂದ್ರೆ ಡ್ರಿಂಕ್ಸ್ ಮಾಡಿ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಲಾಗ್ತಾ ಇದೆ ಅನ್ನೋ ಆರೋಪದ ಹಿನ್ನೆಲೆ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಸೇವಾ ಸಂಘದಿಂದ ಪ್ರತಿಭಟನೆ ನಡೀತಾ ಇದೆ. ಪ್ರತಿಭಟನೆಯಲ್ಲಿ ಎಲ್ಲಾ ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕಿಯರು ಕೂಡ ಭಾಗಿಯಾಗಿದ್ದಾರೆ. ಅವಾಚ್ಯ ಶಬ್ದವನ್ನ ಬಳಸಿ ಮಹಿಳಾ ಸಿಬ್ಬಂದಿಗೆ ನಿಂದಿಸಿ ಹಲ್ಲೆ ಮಾಡಿದ ಆರೋಪ ಕೂಡ ಇದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಶಿವಮೂರ್ತಿ ಮೇಲೆ. ಸಿಬ್ಬಂದಿ ಹಾಜರಿ ಪುಸ್ತಕ ಹರಿದು ಆರೋಪ ಕೂಡ ಇದೆ. ಈ ರೀತಿಯಾಗಿ ಹಲವು ಆರೋಪಗಳು ಕೂಡ ಕೇಳಿ ಬಂದಿದೆ ಶಿವಮೂರ್ತಿ ಮೇಲೆ. ವಿಜಯಪುರ ಜಿಲ್ಲೆಯ ಮುದ್ದೆಬಿಹಾಳ ತಾಲೂಕಿನ ಸಿಡಿಪಿಒ ಶಿವಮೂರ್ತಿ ಕುಂಬಾರ ಅವರ ಮೇಲೆ ಮಹಿಳಾ ದೌರ್ಜನ್ಯ ಆರೋಪದ ಹಿನ್ನೆಲೆ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಯ ಕಿಚ್ಚು ಈಗ ಹೆಚ್ಚಾಗ್ತಾ ಇದೆ. ಯಾಕೆ ಅಂಗನವಾಡಿ ಕಾರ್ಯಕರ್ತೆಯರು ಮಹಿಳೆಯರ ಮೇಲೆ ಯಾಕೆ ದೌರ್ಜನ್ಯ ಮಾಡಬೇಕು, ಯಾಕೆ ನಿಂದನೆಯನ್ನ ಮಾಡಬೇಕು, ಯಾಕೆ ಈ ರೀತಿ ಅಧಿಕಾರಿ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರು. ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಯ ಮೇಲೆ ಈ ರೀತಿ ಆರೋಪ ಇದೆ, ಗಂಭೀರ ಆರೋಪ ಇದೆ. ಯಾಕೆ ಈ ರೀತಿ ಅಂಗನವಾಡಿ ಕಾರ್ಯಕರ್ತೆಯರ ಜೊತೆ ಅವರು ಈ ರೀತಿಯಾಗಿ ನಡ್ಕೋತಾ ಇದ್ದಾರೆ ಅಂತ. ಇನ್ನು ಈಗಾಗಲೇ ನಾನು ಹೇಳ್ತಾ ಇದ್ದೆ, ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಮದೀನಾ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಮದೀನಾ, ಅಂಗನವಾಡಿ ಕಾರ್ಯಕರ್ತೆಯರು ಜೊತೆಗೆ ಸಹಾಯಕಿಯರು ಇಬ್ಬರೂ ಕೂಡ ಅಧಿಕಾರಿಯ ವಿರುದ್ಧ ಆರೋಪ ಮಾಡಿದ್ದಾರೆ, ಗಂಭೀರ ಆರೋಪ ಇದೆ. ಸೊ ಅವ್ರು ಮಾಡ್ತಾ ಇರುವಂತ ಆರೋಪಗಳೇನು, ಅವರ ವರ್ತನೆ ಏನು ಅಧಿಕಾರಿದು?
ಹಾಂ, ಹಲೋ ರೀ ಮೇಡಮ್, ನಮಸ್ ಮೇಡಮ್, ಇವರು ಅಂಗನವಾಡಿ ಕಾರ್ಯಕರ್ತೆಯರು.
ಗಂಭೀರವಾಗಿ ಆರೋಪ ಮಾಡಿ ಶಿವಮೂರ್ತಿ ಕುಂಬಾರ ಅನ್ನುವಂತ ಸಿ ಡಿ ಪಿ ಒ ಅವರು ಮುದ್ದೇಬಿಹಾಳದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳವರು. ಅವರು ಎಷ್ಟೊತ್ನಲ್ಲಿ ಬೇಕಾ ಅಷ್ಟೊತ್ನಲ್ಲಿ ಹೆಣ್ಮಕ್ಳು ಅಂದ್ರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಆಫಿ ಅಂಗನವಾಡಿಗಳಿಗೆ ಹೋಗಿ ಆ ನೀವು ಒಂಬತ್ತು ಗಂಟೆಗೆಲ್ಲ, ರಾತ್ರಿ ಒಂಬತ್ತು ಗಂಟೆಗೆಲ್ಲ ಹೋಗಿ ಬನ್ನಿ ಅಂತ, ಅಂಗನವಾಡಿಗೆ ಬರ್ರಿ ಅಂತ ಕರೀತಾರಂತೆ.
ಹ್ಮ್ ಏನೋ ಅಲ್ಲಿ ಬಂದಂತಹ ಸಂದರ್ಭದಲ್ಲಿ ಆ ರಿಜಿಸ್ಟರ್ಗೆ ಸೈನ್ ಮಾಡುವ ಅದನ್ನೆಲ್ಲ ಹರಿದು ಬಿಸಾಕಿದ್ದಾರೆ ಅನ್ನೋ ಆರೋಪ ಕೂಡ ಇದೆ ಅಧಿಕಾರಿ ಮೇಲೆ.
ಹಾ, ಅವರು ಸಿಬ್ಬಂದಿ ಪುಸ್ತಕ ಅಲ್ಲಿ ವಿಸಿಟಿಗೆ ಬಂದಾಗ, ಅಂಗನವಾಡಿಗಳಿಗೆ ವಿಸಿಟಿಗೆ ಬಂದಾಗ ಸಿಬ್ಬಂದಿ ಪುಸ್ತಕನ ಅವರು ಸಹಿ ಮಾಡೋದಕ್ಕೋಸ್ಕರ ತಗೊಂಡ್ ಬಂದಾಗ ಅದನ್ನೆಲ್ಲ ಹರಿದು ಚಲಾಪಿಲಿ ಮಾಡಿ ಆ ತುಂಬಾ ಅವಾಚ್ಯ ಶಬ್ದಗಳಿಂದ ನಾಯಿ ನಾಯಿ ತರ ಕೆಲಸ ಮಾಡಬೇಡಿ, ಜಾತ್ರೆಗೆ ಬಂದಿದ್ದೀರಾ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಆ ಅಧಿಕಾರಿ ಮಾತಾಡ್ತಾರಂತೆ ಮೇಡಮ್ ಅವರು.
ಇದೆಯಾ ಹ್ಮ್ ಓಕೆ, ಈಗ ಅಂಗನವಾಡಿ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆ ಏನು ಮುಂದುವರಿಸ್ತಾರಾ? ಯಾವ ರೀತಿ ಇದೆ ಅಂಗನವಾಡಿ ಕಾರ್ಯಕರ್ತೆಯರ ಮನಸ್ಥಿತಿ ಈಗ?
ಮೇಡಮ್ ಅವರು ಈಗ ಪ್ರತಿಭಟನೆ ಮಾಡ್ತಾರೆ. ತಹಸೀಲ್ದಾರ್ ಮೂಲಕ ಈಗ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಆ ಇವ್ರ ಮೂಲಕ ಒಂದು ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದಾರೆ.
ಹ್ಮ್
ಇದು ಮುಂದೆ ಅವರು ಕಾನೂನು ಕಠಿಣ ಕ್ರಮ ತಗೊಳ್ಬೇಕಂತ ಹೇಳ್ಬಿಟ್ಟು ಮನವಿಯಲ್ಲಿ ಹೇಳಿದ್ದಾರೆ ಮೇಡಮ್ ಅವರು.
ಓಕೆ ಓಕೆ ಧನ್ಯವಾದ ಮದೀನಾ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಪಿ ಡಿ ಸಿ ಒ ಅವರು ಏನು ಶಿವಮೂರ್ತಿ ಇದ್ದಾರೆ, ಅವ್ರ ಮೇಲೆ ಗಂಭೀರ ಆರೋಪ ಕೇಳಿ ಬಂದಿದೆ. ಗಂಭೀರ ಆರೋಪವನ್ನ ಅಂಗನವಾಡಿ ಕಾರ್ಯಕರ್ತೆಯರು ಜೊತೆಗೆ ಸಹಾಯಕಿಯರು ಮಾಡಿರುವಂತದ್ದು. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೂ ಕೂಡ ಮನವಿ ಪತ್ರವನ್ನ ಕೊಟ್ಟಿದ್ದಾರೆ. ಆ ಯಾರು ಅಧಿಕಾರಿ ಇದ್ದಾರೆ, ಜೊತೆಗೆ ಇವ್ರಿಗೆ ಸಹಾಯ ಮಾಡ್ತಾ ಇರುವಂತ ಇನ್ನುಳಿದ ಅಧಿಕಾರಿಗಳ ಮೇಲೆ ಪ್ರಕರಣ ದಾಖಲಿಸಬೇಕು, ಜೊತೆಗೆ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಈಗ ಅಂಗನವಾಡಿ ಕಾರ್ಯಕರ್ತೆಯರು ಮನವಿಯನ್ನ ಸಲ್ಲಿಸಿರುವಂತದ್ದು. ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾರೆ, ಜೊತೆಗೆ ಆ ಕಾನೂನು ಕ್ರಮದಲ್ಲಿ ಅಧಿಕಾರಿಗೆ ಏನು ಶಿಕ್ಷೆ ಕೊಡ್ತಾರೆ, ಅವರ ಆರೋಪ ಏನಿದೆ, ಅದು ತನಿಖೆ ನಡೆಸ್ತಾರ, ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕೂಡ ನಾವು ಕಾದು ನೋಡ್ಬೇಕಿದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಇಲಾಖೆಯಲ್ಲಿ ನಡೆಯುವಂತಹ ಅನ್ಯಾಯ ಹಾಗೂ ದೌರ್ಜನ್ಯಗಳ ಬಗ್ಗೆ ಪ್ರತಿಭಟನೆಯ ಮುಖಾಂತರ ಮನವಿ ಪತ್ರವನ್ನು ಸಿಎಂ ಸಾಹೇಬರಿಗೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರು ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಇವತ್ತಿನ ದಿವಸ ಕೊಟ್ಟೆವು. ನಾವು ಸುಮಾರು ಮೂವತ್ತೆರಡು ವರ್ಷಗಳ ಹಿಂದೆ ಅಂಗನವಾಡಿ ಕರ್ತವ್ಯದಲ್ಲಿದ್ದೀವಿ. ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂತ ಬಂದೀವಿ. ಇಲಾಖೆಯಲ್ಲಿ ಸುಮಾರು ಒಂದ್ ಇಪ್ಪತ್ತೈದರಿಂದ ಮೂವತ್ತು ಸಿ ಡಿ ಪಿ ಅವರು ಬಂದು ಹೋಗಿರ್ಬೋದು. ಇಂತಹ ಸಿ ಡಿ ಪಿ ನಾವು ನೋಡೇ ಇಲ್ಲ ಅಂತೇಳಿ ಹೇಳ್ತಾ ಇದ್ದೀವಿ. ಯಾಕಂತಂದ್ರ ಅಂಗನವಾಡಿ ಕಾರ್ಯಕರ್ತೆಯರನ್ನ ತಮ್ಮ ಮನಿ ಕೂಲಿ ಕೆಲ್ಸಕ್ ಬಂದಂಗ ತಿಳ್ಕೊಂಡ್ ಬಿಟ್ಟಾರ. ರಾತ್ರಿ ಒಂಬತ್ ಗಂಟೆಗ್ ಬಂದ್ ಅಂಗನವಾಡಿ ಕೇಂದ್ರ ತೆಗೀರಿ ಅಂತಾರ. ಅಂಗನವಾಡಿ ಕೇಂದ್ರಕ್ಕ ಒಬ್ರೇ ತಮ್ಮ ಕಾರಿನಲ್ಲಿ ತಾವೇ ಡ್ರೈವಿಂಗ್ ಮಾಡ್ಕೊಂಡು ಅಂಗನವಾಡಿಗೆ ಬಂದು ನೀ ಏನ್ ಮಾಡಕತ್ತೀಯಮ್ಮ ಅಂತ ಹೇಳಿ, ನನ್ ಬೂಟ್ ನೋಡು, ನನ್ ಸೂಟ್ ನೋಡು, ನಾ ಹೆಂಗದೀನಿ ಅನ್ನುವಂತ ಮಾತುಗಳನ್ನ ಕೇಳಿ ಬ್ಯಾಸತ್ತೀವಿ. ಇದೇ ಅಂಗನವಾಡಿ ಕೇಂದ್ರಕ್ಕ ಮೂರ್ ನಾಲ್ಕು ಜನರಿಗೆ ಕರಿ ಅಂತ ಹೇಳಿ ಕರೆಸಿ ಸಿಬ್ಬಂದಿ ತಗೊಂಡ್ ಬಾ ಅಂತ ಹೇಳಿ ಸಿಬ್ಬಂದಿ ತಗೊಂಡು ಹೋದ್ರ ಸಿಬ್ಬಂದಿನ ಹರಿದು ಅವ್ರ ಮುಖಕ್ಕ ಎಸಿತಾರ. ಯಾಕಂತಂದ್ರ ಹೊಸ ಬುಕ್ಕ ಮಾಡಿ ಕೊಟ್ಟಿಲ್ಲ ಕೊಟ್ಟಿಲ್ಲೇನೋ ಅಂತ ಹೇಳಿ ಕೇಳ್ತಾರ. ಹೊಸ ಬುಕ್ಕ ಇಲ್ಲೇ ಇಲ್ಲ ಅವ್ರ ಅಂಗನವಾಡಿ ಕೇಂದ್ರದೊಳಗ. ಇನ್ನ ಅರ್ಧದಷ್ಟು ಸಿಬ್ಬಂದಿ ಹಾಜರಿಯಲ್ಲಿ ಪೇಜ್ಗಳದಾವ, ಅವೆಲ್ಲಾ ಪೇಜ್ಗಳನ್ನ ಹರಿದು ಹಾಕಿರುವಂತಹ ಗುಂಪ
ಈಗ ರೀಸೆಂಟ್ ಈ ಸದ್ದ ಈ ಸದ್ದ ಏನಾಗ್ಯದ್ರಿ ರೀಸೆಂಟ್ ಆಗಿ ಈ ಸದ್ದ?
ರೀಸೆಂಟ್ ಆಗಿನೇ ನಡೆಯುವಂತಹ ಕಾರ್ಯ ಇದು.
ಹಾ.
ರಿಜಿಸ್ಟರ್ ಗಳನ್ನ ಹರಿದಿದ್ದು
ಹ್ಮ್ ಯಾವಾಗ ಇರ್ತದ? ನಿನ್ನೆ, ಮೊನ್ನೆ?
ಈಗ ಒಂದ್ ವಾರ ಆಯ್ತು.
ಒಂದ್ ವಾರ ಆಯ್ತು.
ಎರಡ್.
ಏನು ಅಜೆಂಡಾ ನಾನು ಕೊಟ್ಟಿಲ್ಲ.
ಹ್ಮ್
ಅಜೆಂಡಾ ಈ ತರ ಇದು ನನ್ನ ಜೊತೆ ಚರ್ಚಿಸಿ ನಾನು ಅವರ ಅಜೆಂಡಾಗಳನ್ನು ಪೂರ್ಣ ಮಾಡಿದ್ರೆ ಅವ್ರ ಪ್ರತಿಭಟನೆ ಮಾಡಬಹುದು.
ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಅವ್ರು ನಮ್ಮ ಕಡೆ ಪರ್ಮಿಷನ್ ತಗೊಂಡಿಲ್ಲ, ಅವ್ರು ತಮ್ಮ ಇದಕ್ಕಾಗಿ ಬರ್ತಾರೆ.
ಹಾ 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 ಹಾ. ಅಲ್ಲ, ಈಗ ನಿಮ್ ಮೇಲೆ ಆ, ರಾತ್ರಿ ಅಂದ್ರೆ ಅಫಿಷಿಯಲ್ ಟೈಮ್ ಬಿಟ್ಟು ಬೇರೆ ಟೈಮ್ ಅಲ್ಲಿ ಅಂಗನವಾಡಿ ವಿಸಿಟ್ ಕೊಡ್ತಾರೆ ಅಂತ ಹೇಳ್ತಾರೆ ಸರ್ ಅವ್ರು.
ಅದು ಸತ್ಯ ಸುಳ್ಳು.
ಹಾ.
ಯಾಕಂದ್ರೆ ಒಂದು ದಿನ ನಾವು ಏನ್ ಮಾಡಿದ್ವಿ, ಪ್ರೀತಮ್ ನಗರದಲ್ಲಿ ಅಲ್ಲಿಂದ ಯಾರು ವಾರ್ಡ್ ಮೆಂಬರ್ ಹುಲಿಮನೆಯವರು ಆ ಅಂಗನವಾಡಿ ಕಾರ್ಯಕರ್ತೆ ಮೇಲೆ ಆರೋಪ ಮಾಡಿದ್ರು.
ಹ್ಮ್ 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 ಹ್ಮ್
ಸುಮಾರು ಒಂದು ಎರಡು ತಿಂಗಳ ಆರೋಪ ಇದೆ. ಅವಾಗ ನಮ್ಮ ನಮ್ಮ ಸಿಬ್ಬಂದಿ ಜೊತೆ ನಾನು ಏನ್ ಮಾಡಿದೆ, ನಾಲ್ಕು ಗಂಟೆಗೆ ಹೋಗಿದ್ದೆ.
ಹ್ಮ್
ಆ, ಆ, ಅವ್ರು ಮತ್ತು ಆ, ಅಲ್ಲಿ ಮೇಲ್ವಿಚಾರಕ ರಾಧಾ ಜೊತೆ ಹೋಗಿದ್ದೆ ನಾನು. ನಾನು ಒಬ್ಬನೇ ಹೋಗಿದ್ದೆ.
ಹಾ. ಹ್ಮ್
ಮೇಲ್ವಿಚಾರಕ ಹೋಗಿದ್ದೆ. ಮತ್ತೆ ಅಲ್ಲಿ ಜನಗಳ ಹೊರತು ನಾವು ಹೇಳಿದ್ವಿ, ಯಾಕಂದ್ರೆ ಅವ್ರ ರಿಪೋರ್ಟ್ ಮಾಡಿದ್ರು. ಆ ರಿಪೋರ್ಟ್ ಅನ್ನು ನಾವು ಕ್ಲಿಯರ್ ಮಾಡುವಂತ ನಾವು ಹೋಗಿದ್ವಿ, ಅದ್ರ ಸಲ ಹೋಗಿದ್ವಿ.
ಹಾ. ಹ್ಮ್
ಆದ್ರೆ ನಾವು ಏನ್ ಮಾಡಿದ್ವಿ, ಅವ್ರು ಬರ್ಲಿಲ್ಲ, ವಾಪಸ್ ಬಂದ್ಬಿಟ್ಟಿದ್ವಿ ನಾವು.
ಹ್ಮ್ ಮತ್ತೆ ಡ್ರಿಂಕ್ಸ್ ಮಾಡಿ ಆಫೀಸಲ್ಲೆಲ್ಲ ಇರ್ತಾರೆ, ಅಫಿಷಿಯಲ್ ಟೈಮ್ ಟೈಮಲ್ಲೇ ಡ್ರಿಂಕ್ಸ್ ಮಾಡ್ತಾರೆ ಅಂತ.
ಮೇಡಮ್, ಅವ್ರ ಅವ್ರು ಸಾಕ್ಷಾತ್ಕಾರ ಕುಡಿತೀವಿ.
ಹಾ ಸರ್.
ಹಾ, ಅವ್ರು ಸಾಕ್ಷ್ಯಾಧಾರ ಕೊಡಿ ಅಂತೇಳಿ, ಯಾವ್ದು ಸಾಕ್ಷ್ಯಾಧಾರ ಸುಮ್ಮನೆ ನಮ್ಮ ರಿಪೋರ್ಟ್ ಮಾಡಿದ್ರೆ ಕುಡಿ ಅಂತ ಹೇಳಿ ನಾವು ಯಾವಾಗ ಮಿಸ್ ಮಾಡಿದೀವಿ, ಏನ್ ಮಾಡಿದ್ವಿ, ಅವ್ರು ಸಾಕ್ಷ್ಯಾಧಾರ ಕೊಡಿ ಅಂತ ಹೇಳಿ.
ಹ್ಮ್ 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 ಹಾ, ಅವ್ರಿಗೂ ನಿಮ್ಗೂ ವೈಯಕ್ತಿಕವಾಗಿ ಏನಾದ್ರು ದ್ವೇಷ ಇಲ್ಲ ಸರ್?
ಇಲ್ಲ, ಯಾವ್ದು ವಿಷಯ ಯಾವ್ದು ವಿಷಯ
ಹ್ಮ್ ಈಗ ಅವರು ಈ ತರ ಆರೋಪ ಮಾಡಿದಾರಲ್ಲ, ನಿಮ್ಗೆ ಸಾಕ್ಷಿ ಆಧಾರ ಕೊಟ್ರೆ
ಕೊಟ್ರೆ ಕುಡಿ, ಅದು ಸರ್ಕಾರ ಏನ್ ಕಾನೂನು ಕ್ರಮ ಕೊಡುತ್ತೆ, ಅದಕ್ಕೆ ನಮ್ಮ ಇದಿದೆ, ಬದ್ಧರಿದ್ದೀವಿ.
ಕಾನೂನು ಬದ್ಧರಾಗಿ. ಹಾ.
ಹಾ. ಒಬ್ಬ ಮನುಷ್ಯನ ಬಗ್ಗೆ ಒಬ್ಬ ಅಧಿಕಾರಿಗಳನ್ನ ಆರೋಪ ಮಾಡ್ಬೇಕಾದ್ರೆ ಸಾಕ್ಷಿಗಳನ್ನ ಇಟ್ಕೊಂಡು ಮಾತಾಡ್ಬೇಕು.
ಹಾ. ಅಲ್ಲ ಸರ್, ಈಗ ಅವ್ರಿಗೆ ನಿಮ್ಗೂ ವೈಯಕ್ತಿಕವಾಗಿ ಯಾವ್ದು ರೀತಿ ದ್ವೇಷ ಎಲ್ಲ ಏನಿಲ್ಲ, ಬಟ್ ಅವ್ರು ಯಾವ ಕಾರಣಕ್ಕೋಸ್ಕರ ನಿಮ್ ಮೇಲೆ ಈ ರೀತಿ ಎಲ್ಲ ಆರೋಪ ಮಾಡ್ತಾರೆ?
ಇನ್ನು ಏನು ಮುದ್ದೆಬಿಹಾಳದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಅಧಿಕಾರಿಯ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಜೊತೆಗೆ ಈಗ ಮನವಿ ಪತ್ರವನ್ನು ಕೂಡ ಸಲ್ಲಿಸಿರುವಂತದ್ದು. ವಿಜಯಪುರ ಜಿಲ್ಲೆಯ ಮುದ್ದೆಬಿಹಾಳ ತಾಲೂಕಿನ ಸಿಡಿಪಿಒ ಶಿವಮೂರ್ತಿ ಕುಂಬಾರ ಅವರ ಮೇಲೆ ಮಹಿಳಾ ದೌರ್ಜನ್ಯ ಆರೋಪದ ಹಿನ್ನೆಲೆ ಅಂಗನವಾಡಿ ಕಾರ್ಯಕರ್ತೆಯರು ಜೊತೆಗೆ ಸಹಾಯಕಿಯರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಮನವಿ ಪತ್ರ ಕೂಡ ಸಲ್ಲಿಸಿದ್ದಾರೆ. ಅಧಿಕಾರಿ ಜೊತೆಗೆ ಅಧಿಕಾರಿಗೆ ಸಹಾಯ ಮಾಡಿದಂತ ಇನ್ನುಳಿದ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು ಅಂತ ಒತ್ತಾಯ ಕೂಡ ಮಾಡಿದ್ದಾರೆ.